ಬೆಂಗಳೂರಿನ ನಂದಿನಿ ಲೇಔಟ್ನ ಜೈಮಾರುತಿ ನಗರ ಮುಖ್ಯ ರಸ್ತೆಯಲ್ಲಿರುವ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಟ್ರಸ್ಟ್ ವತಿಯಿಂದ ಕಡೆ ಕಾರ್ತಿಕ ಸೋಮವಾರದ ಪ್ರಯುಕ್ತ ದೀಪೋತ್ಸವ ಹಾಗೂ ವಿಶೇಷ ಪೂಜಾಲಂಕಾರಗಳನ್ನು ನೆರವೇರಿಸಲಾಯಿತು. ಪುರಾತನ ನಾಗರ ದೇವಾಲಯವೆಂದೇ ಪ್ರಸಿದ್ಧಿ ಪಡೆದಿರುವ ಶ್ರೀ ಸಿದ್ಧಿವಿನಾಯಕ, ಶ್ರೀ ನಂಜುಂಡೇಶ್ವರ ಸ್ವಾಮಿ, ಶ್ರೀ ಪಾರ್ವತಿ ದೇವಿ, ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ಸತ್ಯನಾರಾಯಣ ಸ್ವಾಮಿ ಹಾಗೂ ನವಗ್ರಹ ಮತ್ತು ನಾಗರ ಹುತ್ತಕ್ಕೆ ವಿಶೇಷ ಪೂಜೆ ಸಲ್ಲಿಸಲಾಗಿತ್ತು. ನೂರಾರು ಜನ ಭಕ್ತಾದಿಗಳು ಭಾಗವಹಿಸಿ ದೇವರ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ದೇವಾಲಯದ ತುಂಬೆಲ್ಲ ದೀಪಗಳಿಂದ ಅಲಂಕರಿಸಿ ಲಕ್ಷ ದೀಪಗಳನ್ನು ಹಚ್ಚಿ ಕೊನೆಯ ಕಾರ್ತಿಕ ಸೋಮವಾರದ ದೀಪೋತ್ಸವವನ್ನು ಆಚರಿಸಿದರು. ಆಗಮಿಸಿದ ಭಕ್ತರೆಲ್ಲರಿಗೂ ಪ್ರಸಾದ ವಿತರಿಸಲಾಯಿತು.
ಓಂ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋದಂತಿ ಮಹಾಗಣಾಧಿಪತಿ ದೇವತಾಭ್ಯೋ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಅನಂತಂ ವಾಸುಕಿಂ ಶೇಷಪದ್ಮನಂಚ ಕಂಬಲಂ ಶಂಗಬಾಲಂಚ ಧಾರ್ತರಾಶಂಚ ತಕ್ಷಕಂಚ ಕಾಲಂ ತತಃ ನವನಾಗಸ್ಮರಣಿತಂ ಮಹಾಪಾತಕ ಮಹಾದೋಷ ನಿವಾರಣಂ. ಇಂದು ಕಡೆ ಕಾರ್ತಿಕ್ ಸೋಮವಾರ ವಿಶೇಷವಾದ ದಿನ. ಕಾರ್ತಿಕ ಅಂದರೆ ಸುಬ್ರಹ್ಮಣ್ಯೇಶ್ವರ, ಸುಬ್ರಹ್ಮಣ್ಯ ಮತ್ತು ಈಶ್ವರನಿಗೆ ಇದು ವಿಶೇಷವಾದ ದಿನ. ಈ ದಿನದಲ್ಲಿ ಆ್ಯಕ್ಚುಲಿ ದೇವರಿಗೆ ಏನಂತಂದ್ರೆ ದೀಪನ ಬೆಳಗುವಂಥದ್ದೇ ಒಂದು ಪ ಪುಣ್ಯಕರವಾದ ದಿನ. ಏನಕ್ಕೆ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ದೀಪ ಅಂದರೆ ಇಷ್ಟ. ಈಶ್ವರಗೂ ತಂದೆ ದೀಪನ ಹಚ್ಚೋದ್ರಿಂದ ದೇವ್ರಿಗೆ ಏನಂತಂದ್ರೆ ಕಷ್ಟ ಕಾರ್ಪಣ್ಯಗಳು, ಆ ದೀಪ ಹೇಗೆ ಉರಿಯುತ್ತೋ ಆ ಕಷ್ಟ ಕಾರ್ಪಣ್ಯಗಳು ಹಾಗೆ ಭಕ್ತಾದಿಗಳದ್ದು ಹೋಗುತ್ತೆ ಅನ್ನೋದೊಂದು ನಂಬಿಕೆ. ಇನ್ನೊಂದು ಏನಂತಂದ್ರೆ ದೀಪ ಬೆಳಗೋದ್ರಿಂದ ಜ ದೇವ್ರ ಭಕ್ತಾದಿಗಳ ಕಷ್ಟಗಳು ಹೋಗಿ ಹಾಗೆ ಏನಂತಂದ್ರೆ ಆ ಅವರು ಬಾಳಲ್ಲೂ ಒಂದು ಭಗವಂತನ ಕೃಪೆಗೆ ಪಾತ್ರರಾಗಲಿ ಅನ್ನೋದೇ ಈ ಥರ ವಿಶೇಷವಾದ ದಿನ. ಇದು ನಂಜುಂಡೇಶ್ವರ ಸ್ವಾಮಿ ಮತ್ತು ಸಿದ್ಧಿವಿನಾಯಕ ಕ್ಷೇತ್ರ ನಂದಿನಿ ಲೇಔಟ್ ಬಸ್ ಸ್ಟ್ಯಾಂಡ್ ಹತ್ತಿರದಲ್ಲೇ ನಾಗರ ದೇವಸ್ಥಾನ ಅಂತ ಪ್ರಚಲಿತವಾಗಿದೆ. ಇಲ್ಲಿ ಏನಂತ ಅಂದರೆ ಇಂದು ನಾವು ಸಂಜೆ ಆರು ಗಂಟೆಗೆ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ನಂಜುಂಡೇಶ್ವರಗೆ ಅಭಿಷೇಕ, ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡ್ತಿರ್ತೀವಿ ಮಾಡಿರ್ತೀವಿ. ಮತ್ತು ಸಂಜೆ ನಂಜುಂಡೇಶ್ವರಂಗೆ ಆರು ಗಂಟೆ ಸುಮಾರಿಗೆ ಏನಂತಂದರೆ ದೀಪೋತ್ಸವ ನಡೆಯುತ್ತೆ. ಇದೇನಂತಂದರೆ ಸುಮಾರು ಹೆಚ್ಚು ಕಮ್ಮಿ ನಲವತ್ತು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇರೋಂಥ ಕಾರ್ಯಕ್ರಮ. ಇಲ್ಲಿರೋಂಥ ಸುತ್ತಮುತ್ತ ಸ್ಥಳೀಯರು ಮತ್ತು ಎಷ್ಟೋ ಜನ ನಾಗಮಂಗಲ, ತುಮಕೂರು ಆ ಥರ ಕ್ಷೇತ್ರಗಳಿಂದ ಕೂಡ ಇಲ್ಲಿ ಬಂದು ದೇವರಿಗೆ ದೀಪೋತ್ಸವ ನಡೆಸ್ಕೊಡೋವಂಥದ್ದು ಇಲ್ಲಿ ಪ್ರಚಲಿತವಾಗಿದೆ. ಇಲ್ಲಿ ನಂದೀಶ್ವರಗೆ ಮುಂದೆ ಬಂದ್ಬಿಟ್ಟು ದೇವ್ರ ಮುಂದೆನೂ ಸಹ ಎಲ್ಲ ಬಂದ್ಬಿಟ್ಟು ಸಹಸ್ರ ದೀಪ, ಆ ಥರ ಕಾರಣದಿಂದ ಹಚ್ತಾರೆ. ದೀಪ ಹಚ್ಚೋದ್ರಿಂದಾನೇ ಎಲ್ಲ ಏನಂತಂದ್ರೆ ಆ ದೇವರು ಬಂದ್ಬಿಟ್ಟು ಆ ದೀಪದ ಬೆಳಕಲ್ಲಿ ಭಕ್ತಾದಿಗಳನ್ನ ನೋಡಿ ಆ ಅವರು ಬಾಳು ಬೆಳಕಾಗ್ಲಿ ಅನ್ನೋದೇ ಈ ಈ ವಿಶೇಷವಾದ ದಿನದ ಅರ್ಥ. ಈ ಕಾರ್ಯಕ್ರಮದಿಂದ ಎಲ್ಲಾ ಭಕ್ತರಿಗೂ ಒಳ್ಳೇದಾಗ್ಲಿ. ಈ ನಾಗರ ದೇವಸ್ಥಾನ ಸಿದ್ಧಿವಿನಾಯಕ ಸ್ವಾಮಿ ದೇವಸ್ಥಾನ ಅಂತ ಪ್ರಚಲಿತ. ಎಲ್ಲಾರು ಈ ದೇವರ ಸ್ಥಳಕ್ಕೆ ಬಂದು ದೀಪವನ್ನು ಹಚ್ಚಿ ಆ ನಂಜುಂಡೇಶ್ವರ ಈಶ್ವರ ಸುಬ್ರಹ್ಮಣ್ಯ ಕೃಪೆಯ ಕಟಾಕ್ಷಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ.
ಸರ್, ಇದು ತುಂಬಾ ಪುರಾತನವಾದ ದೇವಾಲಯ ಆಗಿರೋದ್ರಿಂದ ಇಲ್ಲಿ ಮುಂದೆ ಮೊದಲು ಇಲ್ಲಿ ನಿಜ ನಾಗಸರ್ಪ ಸಂಚಾರ ಇತ್ತು, ಮತ್ತೆ ತುಂಬಾ ಶಕ್ತಿ ಇದೆ, ಸಾಕಷ್ಟು ಜನಗಳ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗತ್ತೆ ಅನ್ನೋ ಮಾತಿದೆ, ಏನ್ ಹೇಳ್ತೀರಿ?
ಕೃಷ್ಣಾರ್ಪಣ. ಹಾ, ಹೌದು, ಹಾ ಹಾ ಇದು ಹೆಚ್ಚು ಕಮ್ಮಿ ಏನಂತಂದ್ರೆ ಸುಮಾರು ನಲವತ್ತೆಂಟು ಐವತ್ತು ವರ್ಷದ ಹಳೆ ದೇವಸ್ಥಾನ. ರಾಗಿ ಹೊಲ ಇರೋ ಕಾಲದಲ್ಲಿ ಇಲ್ಲಿ ಸರ್ಪವಾಸ ಆಗಿತ್ತು. ಆ ಸರ್ಪ ದರ್ಶನ ಕಂಡಿರೋ ಕಾರಣದಿಂದ ಇಲ್ಲೊಂದು ಹುತ್ತ ಕೂಡ ಇತ್ತು. ಆ ಆಗ ಆ ನಾಗ ಆ ನಾಗರ ವಾಸ ಸ್ಥಳ ಮತ್ತು ಅರಳಿ ಮರ, ಬನ್ನಿ ಮರ ಎಲ್ಲ ವಟವೃಕ್ಷಗಳ ಕ್ಷೇತ್ರ. ಈ ತರ ಕ್ಷೇತ್ರದಲ್ಲಿ ಸಿದ್ಧಿವಿನಾಯಕ ಮತ್ತು ನಂಜುಂಡೇಶ್ವರ ಸುಬ್ರಹ್ಮಣ್ಯ ಸ್ವಾಮಿಯನ್ನ ನಾವು ಆ ಪ್ರತಿಷ್ಠಾಪನೆ ಮಾಡಿರೋ ಕಾರಣದಿಂದ, ನಾ ಸರ್ಪ ಸ್ಥಳ ವಾಸಸ್ಥಳ ಆಗಿರೋ ಕಾರಣದಿಂದ ಎಷ್ಟೋ ಭಕ್ತರುಗಳಿಗೆ ಇಲ್ಲಿ ನಾಗದರ್ಶನ ಆಗಿರೋದು ಇದೆ ಮತ್ತು ಎಷ್ಟೋ ಭಕ್ತರುಗಳಿಗೆ ಇಲ್ಲಿ ದೀಪ ಹಚ್ಚಿರೋದ್ರಿಂದ ಕಾರ್ತಿಕ ಮಾಸದಿಂದ ಅವ್ರ ಕಷ್ಟ ಕಾರ್ಪಣ್ಯಗಳೆಲ್ಲ ಪರಿಹಾರ ಆಗಿದೆ. ಮತ್ತು ಇಲ್ಲಿ ಸುಬ್ರಹ್ಮಣ್ಯೇಶ್ವರ ಮತ್ತು ನಾಗಪ್ಪಗೆ ತಣಿಯೇರಿಯವ್ರುಗಳಿಗೆ ಈ ಮಕ್ಕಳಾಗಿಲ್ದೇ ಇರೋರಿಗೆ ಸಕಲ ದೋಷಗಳ ಪರಿಹಾರ ಆಗೋದು, ಮದುವೆ ಆಗೋ ಥರದ್ದು, ಈ ಥರ ದೋಷಗಳ ಪರಿಹಾರ ಆಗಿ ಎಲ್ಲರಿಗೂ ಒಳ್ಳೇದಾಗೋ ಕಾರ್ಯಗಳು ತುಂಬ ಆಗಿದೆ.
ಸರ್, ನಾಗರ ದೋಷ ಇರ್ತಕ್ಕಂಥವ್ರಿಗೆ ಈ ಸ್ಥಳದಲ್ಲಿ ಪರಿಹಾರ ಮಾಡೋದೇನಾದ್ರೂ ಇದೆಯಾ?
ಹಾ, ಈ ಸ್ಥಳದಲ್ಲಿ ಇಲ್ಲಿ ಹುತ್ತದಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ, ನಾವು ಸುಬ್ರಹ್ಮಣ್ಯ ಸ್ವಾಮಿ ಒಬ್ಬ ವಿಗ್ರಹ ಕೂಡ ಪ್ರತಿಷ್ಠಾಪನೆ ಆಗಿದೆ. ಮತ್ತು ವಟವೃಕ್ಷದಲ್ಲೇ ಮತ್ತು ಅರಳಿ ಮರದ ಕೆಳಗೇನೆ ಬಂದ್ಬಿಟ್ಟು ಹುತ್ತ ಇರೋ ಕಾರಣದಿಂದ ಇದು ನಾಗಕ್ಷೇತ್ರವಾಗಿ ತುಂಬಾ ಪ್ರಚಲಿತವಾಗಿದೆ.
ಆಮೇಲೆ ದೋಷ ನಿವಾರಣೆಯನ್ನು ಮಾಡಿಸ್ತೀವಿ.
ಹಾ, ಇಲ್ಲಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ತಣಿ ಎರೆದು ಮತ್ತು ಇಲ್ಲಿ ನಮ್ಗಿಲ್ಲಿ ಸ್ಥಳ ಮಹಿಮೆಯನ್ನು ತಿಳ್ಕೊಂಡ್ರು ಗೊತ್ತಾಗುತ್ತೆ ಜನಕ್ಕೆ. ಎಷ್ಟೋ ಜನಕ್ಕೆ ನಾಗದೋಷ ಎಲ್ಲ ಪರಿಹಾರ ಆಗಿ ಎಷ್ಟೋ ಜನಕ್ಕೆ ತುಂಬಾ ಉದಾಹರಣೆ ಇದೆ. ಆ ಕಾರಣದಿಂದಾನೇ ತುಂಬಾ ದೂರದ ಊರುಗಳಿಂದನೂ ಈಗ ನಾಗಮಂಗಲ, ಈ ತುಮಕೂರು, ಆ ಸುತ್ತಮುತ್ತ ಇರೋಂಥ ಊರಲ್ಲಿ ಇರೋ ಸ್ಥಳೀಯರು ಕೂಡ ಬಂದ್ ಬಂದ್ಬಿಟ್ಟು ಇಲ್ಲಿ ನಾಗರ ಪಂಚಮಿ, ಕಡೆ ಕಾರ್ತಿಕ್ ಸೋಮವಾರ, ಶಿವರಾತ್ರಿ ಪುಣ್ಯಕಾಲದಲ್ಲಿ ನಾಗಪ್ಪಗೆ ಸೇವೆ ಮಾಡೇ ಮಾಡ್ತಾರೆ. ಈ ಕ್ಷೇತ್ರಕ್ಕೆ ಬಂದು ಆ ದೇವ್ರಿಗೆ ತಣಿ ಎರೆದು ನಮ್ ಇಲ್ಲಿ ವಿಚಾರಿಸಿದ್ರೆ ಏನಂತಂದ್ರೆ ಸರ್ಪದೋಷ ನಾಗದೋಷ ಪರಿಹಾರ ಆಗಂತ ಪೂಜೆಗಳ ಬಗ್ಗೆನೂ ಇಲ್ಲಿ ನಾವೇ ವಿವರವನ್ನ ಕೊಡ್ತೀವಿ. ಅದನ್ನ ಮಾಡಿದ್ರೆ ಖಂಡಿತ ಎಲ್ಲ ಪರಿಹಾರ ಆಗುತ್ತೆ.
ನಂದಿನಿ ಲೇಔಟು ಜಯಮಾರುತಿ ನಗರ ಗೊತ್ತು, ಒಂದನೇ ಮುಖ್ಯ ರಸ್ತೆಯಲ್ಲಿ ಇರುವ ಶ್ರೀ ನಾಗರ ದೇವಸ್ಥಾನ, ಗಣಪತಿ, ನಂಜುಂಡೇಶ್ವರ, ಪಾರ್ವತಾದೇವಿ, ಸುಬ್ರಹ್ಮಣ್ಯ, ಸತ್ಯನಾರಾಯಣ, ನವಗ್ರಹ, ನಾಗ ಕಲ್ಲು ಎಲ್ಲ ಇದ್ದು ಎಲ್ಲ ಭಕ್ತಾದಿಗಳಿಗೂ ಏನಂದರೆ ಸುಮಾರು ಒಂದು ನಲವತ್ತೈವತ್ತು ವರ್ಷದಿಂದ ಏನು ಗೊತ್ತು ಎಲ್ಲ ಭಕ್ತಾದಿಗಳಿಗೂ ಒಳ್ಳೆಯದಾಗಿರೋದ್ರಿಂದ ಇಲ್ಲಿ ಏನು ಗೊತ್ತಾ ಕಾರ್ತಿಕ್ ಮಾಸ, ಶ್ರಾವಣ ಮಾ ಶ್ರಾವಣ ಮಾಸ, ಏನು ಗೊತ್ತ ಇಲ್ಲಿ ಧನುರ್ಮಾಸ, ಏನು ಗೊತ್ತು ಶಿವರಾತ್ರಿ ವಿಶೇಷ ಕಾರ್ಯ ಈ ಪೂಜೆಗಳು ನಡೆಯುತ್ತವೆ. ಎಲ್ಲ ಭಕ್ತಾದಿಗಳು ಬಂದು ವಿಶೇಷವಾಗಿ ಪೂಜೆ ಮಾಡಿಕೊಂಡು ಅವರು ಒಳ್ಳೆಯದನ್ನು ಪಡೆದು ಏನು ಗೊತ್ತೇ ಇಲ್ಲಿ ಪಡೆದಿದ್ದಾರೆ. ಆದ್ದರಿಂದ ಜನಗಳಿಗೆ ಒಳ್ಳೆಯದಾಗೋದ್ರಿಂದ ಎಲ್ಲ ಜನಗಳು ಇಲ್ಲಿ ಬಂದು ಈ ಸ್ವಾಮಿ ಸೇವೆಯನ್ನು ಮಾಡ್ತಾಯಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಓಂ ಶ್ರೀ ವಿಘ್ನೇಶ್ವರಾಯ ನಮಃ. ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ, ಶ್ರೀ ನಂಜುಂಡೇಶ್ವರ ದೇವಸ್ಥಾನ, ಪಾರ್ವತಮ್ಮ ದೇವಸ್ಥಾನ ಹಾಗೂ ಸುಬ್ರಹ್ಮಣ್ಯ ದೇವಸ್ಥಾನ, ನಾಗಮಾತಾ ದೇವಸ್ಥಾನ ಮತ್ತು ನವಗ್ರಹ ಸಮೇತವಾಗಿ ಈ ದೇವಸ್ಥಾನ ಒಳಗೊಂಡಿದೆ. ಇದು ಪುರಾತನ ನಲವತ್ತು ವರ್ಷ ನಲವತ್ತೈದು ವರ್ಷಗಳಿಂದ ಪುರಾತನ ದೇವಸ್ಥಾನ ಆಗಿದ್ದು, ಇಲ್ಲಿ ನಾವು ಅರ್ಚಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೇವೆ. ಮತ್ತು ಇಲ್ಲಿ ಜ್ಯೋತಿಷ್ಯನ್ನು ಜನಗಳಿಗೆ ನೊಂದು ಬಂದವರಿಗೆ ಮಾರ್ಗವನ್ನು ಕೊಡೋಂಥ ಹೊಸ ಬೆಳಕು ಜ್ಯೋತಿಷ್ಯ ಈ ಸಂಸ್ಥಾನ ಮತ್ತು ದೇವಸ್ಥಾನದಲ್ಲಿ ಹೇಳಲಾಗುವುದು. ಮತ್ತು ಅವರ ಕಷ್ಟಗಳಿಗೆ ಏನೇ ಕಷ್ಟಗಳು ಇರಲಿ ಅದಕ್ಕೆ ತಕ್ಕ ಪರಿಹಾರಗಳನ್ನು ಸಜೆಷನ್ ನೀಡಿ ಅವ್ರಿಗೆ ಪರಿಹಾರ ಪೂಜೆಗಳನ್ನು ಮಾಡಿಸ್ಕೊಡ್ತಾ ಇದ್ದೀವಿ. ಮತ್ತಿಲ್ಲಿ ಬಂದವರಿಗೆ ಹಣಕಾಸು ತೊಂದರೆ ಇರಲಿ, ಮುಂತಾದ ತೊಂದರೆಗಳಿಗೂ ಅವರ ಯಾವುದೇ ಕಷ್ಟ ಇರಲಿ ಅವ್ರಿಗೆ ಅನುಕೂಲತೆ ಆಗಂಗೆ ಪೂಜೆ ಹೋಮಗಳನ್ನು ನಡೆಸಲಾಗುವುದು. ಅವರವರ ರಾಶಿ ನಕ್ಷತ್ರ ಭವಿಷ್ಯದ ಮೇಲೆ ಅವರ ಸಮಸ್ಯೆಗಳನ್ನು ತಿಳಿದುಕೊಂಡು ಅರ್ಥಕೊಂಡು ಮತ್ತು ದೇವರಿಗೆ ಹರಕೆ ಕಟ್ಟೋದ್ರಿಂದ ಪೂಜೆ ಮಾಡಿಸ್ಕೊಡೋದು, ಒಂದು ಗಣೇಶ ಮಂತ್ರ ಉಪದೇಶ ಕೊಡೋದು, ಒಂದು ಪಾರ್ವತಿ ದೇವಿ ಮ ಉಪದೇಶ ಕೊಡೋದು. ಅಂದರೆ ಒಂದೊಂದು ದೇವರಿಂದ ಒಂದೊಂದು ಶಕ್ತಿ. ಈಗ ವಿದ್ಯೆ ಇಲ್ಲ ಮಕ್ಕಳು, ವಿದ್ಯೆ ಜ್ಞಾನ ಇಲ್ಲ, ಆ ರೀತಿ ಬರ್ತಾರೆ. ಅವ್ರಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಶ್ರೀ ಸರ್ವಸಿದ್ಧಿ ವಿನಾಯಕ ಇದ್ದಾನೆ ಇಲ್ಲಿ. ಸರ್ವಸಿದ್ಧಿ ವಿನಾಯಕನ ನೆನೆಸ್ಕೊಂಡು ಅವ್ರಿಗೆ ಕಷ್ಟ ಕಳೀಲಿ ಅಂತ ಅವ್ರ ವಿದ್ಯೆ ಜ್ಞಾನಕ್ಕೆ ಮಂತ್ರ ಉಪದೇಶ ಕೊಡುತ್ತೇವೆ. ಮತ್ತು ಈ ರೀತಿ ಎಲ್ಲ ಕೊಡ್ತಾ ಇದ್ದೀವಿ. ಇವತ್ತು ವಿಶೇಷತೆ ಏನಂದರೆ ಕಾರ್ತಿಕ ಸೋಮವಾರ, ಕಡೆ ಕಾರ್ತಿಕ ಸೋಮವಾರ ಈ ದೀಪ ಹಚ್ಚೋ ಕಾರ್ಯಕ್ರಮ ಯಾಕೆ ಮಾಡ್ತಾಯಿದ್ದಾರೆ ಅಂದರೆ, ಕತ್ತಲು ಕಳೆದು ಎಲ್ಲರ ಬಾಳಲ್ಲಿ ಬೆಳಕಾಗಲಿ, ಅಂಧಕಾರವನ್ನು ಕಳೆದು ಜ್ಞಾನ ಬರಲಿ, ಅದೇ ಕತ್ತಲು ತುಂಬಿದ ಬದುಕಿಗೆ ಜ್ಞಾನದ ಹೊಸ ಬೆಳಕಾಗಿ ಅವರ ಜೀವನ ಉಜ್ವಲವಾಗಿ ಬೆಳಗಲಿ ಅಂತ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೇವೆ. ಮತ್ತು ಇಲ್ಲಿ ಯಾರು ಬಂದು ಸಂಕಲ್ಪ ಪಟ್ಟು ಅವರ ಇಷ್ಟಾರ್ಥಗಳನ್ನು ಈಡೇರಿಸಿಕೊಂಡು ಅವರ ಸಕಲ ಸಿದ್ಧಿಗಳನ್ನು ಪಡೆದಿದ್ದಾರೆ. ಮತ್ತು ಇಲ್ಲಿ ವಿಶೇಷ ದಿನಗಳಲ್ಲಿ ಅವರ ಹುಟ್ಟಿದ ನಕ್ಷತ್ರದ ಮೇಲೆ ಪೂಜೆ ಹೋಮಗಳನ್ನು ಮಾಡಿಸಿ ಅವರ ಕಷ್ಟಗಳನ್ನು ಪರಿಹಾರ ಮಾಡಿಕೊಡಲಾಗುವುದು. ಧನ್ಯವಾದಗಳು.